ಹೇ ಗೈಸ್, ಸ್ವೀಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹಾಗಾದರೆ ಇವತ್ತು ಸಾಫ್ಟ್ ಆಗಿರುವಂಥ ಗುಲಾಬ್ ಜಾಮ್ ರೆಸಿಪಿನ ಮಾಡೋಣ ಬನ್ನಿ. ಮೊದಲು ಜಾಮೂನ್ ಮಿಕ್ಸನ್ನು ಹಾಕಿ ಸ್ವಲ್ಪ ಹಾಲು ಮತ್ತು ನೀರನ್ನು ಹಾಕುತ್ತಾ ಮೆತ್ತಗೆ ಕಲಿಸಿಕೊಳ್ಳಿ. ಹಿಟ್ಟನ್ನು ತುಂಬ ಒತ್ತಿ ನಾದಬಾರದು, ಸ್ವಲ್ಪ ಹಗುರವಾಗಿ ಕಲಿಸಬೇಕು. ಈಗ ಈ ಹಿಟ್ಟನ್ನು 10ರಿಂದ 15 ನಿಮಿಷ ನೆನೆಯಲು ಬಿಡೋಣ. ಇವಾಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. 1 ಗ್ಲಾಸ್ ಸಕ್ಕರೆಗೆ 1.5 ಗ್ಲಾಸ್ ನೀರನ್ನು ಹಾಕಬೇಕು. ಈಗ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸಣ್ಣಗೆ ಜಜ್ಜಿಕೊಂಡು ಪಾಕದೊಳಗೆ ಸೇರಿಸೋಣ. ಈಗ ಪಾಕ ರೆಡಿಯಾಗಿದೆ, ನೋಡ್ತಿದ್ದೀರಲ್ಲ. ನಂತರ ಈಗ ನೆನೆದ ಹಿಟ್ಟಿನಿಂದ ಸಣ್ಣ ಸಣ್ಣ ಆದಂಥ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಕೈಗೆ ಎಣ್ಣೆಯನ್ನು ಹಚ್ಕೊಂಡು ನಂತರ ಅವನ್ನ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಸ್ವಲ್ಪ ನೀಟಾಗಿ ಮಾಡಿ, ಒಟ್ಟ ಬಿರುಕು ಬಿಡಬಾರ್ದವು, ಬಿಟ್ಟರೆ ಮತ್ತು ಜಾಮೂನ್ ಒಡಿತಾವು. ನಂತರ ಅವುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಒಳಗೆ ಕೆಂಪಾಗಿ ಫ್ರೈ ಮಾಡ್ಕೊಳ್ಳಿ. ಅವುಗಳನ್ನು ಈಗ ಪಾಕದೊಳಗೆ ಸೇರಿಸ್ರಿ. 10 ನಿಮಿಷ ಪಾಕನ ಹೀರ್ಕೊಳಕ್ಕೆ ಬಿಡ್ರಿ. ಬಿಟ್ಟ ನಂತರದಲ್ಲಿ ಜಾಮೂನ್ನ ಸವೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.